ಗೌರಿಬಿದನೂರು ಕಾಂಗ್ರೆಸ್ ಸರ್ಕಾರ ನಾನು ಕೇಳಿದ್ದಕ್ಕೆಲ್ಲ ಸ್ಪಂದಿಸಿ ಕಾಂಗ್ರೆಸ್ ಶಾಸಕರಿಗಿಂತ ಹೆಚ್ಚಿನ ಅನುದಾನ ನೀಡುತ್ತಿದೆ. ಜನತೆಗೆ ಕೊಟ್ಟ ಮಾತಿನಂತೆ ಕ್ಷೇತ್ರವನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸಿ ತೋರಿಸ್ತೇನೆ ಎಂದು ಶಾಸಕ ಕೆ ಎಚ್ ಪುಟ್ಟಸ್ವಾಮಿ ಗೌಡ ಹೇಳಿದರು. ತಾಲೂಕಿನ ಗೆದರೆ ಗ್ರಾಮದಲ್ಲಿ 10 ಕೋಟಿ ರೂಪಾಯಿ ವೆಚ್ಚದ ಹೊಸೂರು ಅಲಿಪುರ ಮುಖ್ಯ ರಸ್ತೆ ಕಾಮಗಾರಿಗೆ ಗುರುವಾರ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈ ರಸ್ತೆ ಸಂಚಾರಕ್ಕೆ ಯೋಗ್ಯವಾಗಿರಲಿಲ್ಲ. ಗುಂಡಿಗಳು ಬಿದ್ದು ಹಾಳಾಗಿದ್ದರಿಂದ ದ್ವಿಚಕ್ರ ವಾಹನಗಳು ಓಡಾಡೋದು ಕೂಡ ಕಷ್ಟವಾಗಿ ಅನೇಕ ಬಾರಿ ಅಪಘಾತಗಳು ಸಂಭವಿಸಿ ಸೂಕ್ತ ರಸ್ತೆ ಇಲ್ಲದ ಕಾರಣ ಹೂ ತರಕಾರಿ ಸಾಗಾಣಿಕೆಗೆ ಸಮಸ್ಯೆಯಾಗಿತ್ತು. ಬಸ್ ಸಂಚಾರ ವಿರಳವಾಗಿತ್ತು. ಈ ಭಾಗದ ಅಭಿವೃದ್ಧಿ ಕುಂಠಿತವಾಗಿತ್ತು. 25 ವರ್ಷಗಳಿಂದ ಜನ ಸಂಕಷ್ಟ ಪಡ್ತಿದ್ರೂ ರಸ್ತೆ ಅಭಿವೃದ್ಧಿ ಬಗ್ಗೆ ನಿರ್ಲಕ್ಷ್ಯ ತೋರಿರೋದು ಸರಿಯಲ್ಲ. ನಾನು ಶಾಸಕನಾದ ಬಳಿಕ ಈ ರಸ್ತೆ ಅಭಿವೃದ್ಧಿ ವಿಚಾರದಲ್ಲಿ ಸರ್ಕಾರದ ಮಟ್ಟದಲ್ಲಿ ಅನೇಕ ಬಾರಿ ಪ್ರಯತ್ನಿಸುತ್ತಿದ್ದೇನೆ. ಅಧಿಕಾರಿಗಳೊಂದಿಗೆ ಜಗಳವಾಡಿದ್ದೇನೆ. ಅಂತಿಮವಾಗಿ 10 ಕೋಟಿ ರೂಪಾಯಿ ಅನುದಾನ ತರುವಲ್ಲಿ ಯಶಸ್ವಿಯಾಗಿದ್ದೇನೆ. ಇನ್ನು 2.5 ಕೋಟಿ ರೂಪಾಯಿ ಅನುದಾನದ ಅಗತ್ಯ ಇದ್ದು ನೀಡುವ ಭರವಸೆಯನ್ನ ಮುಖ್ಯ ಎಂಜಿನಿಯರ್ ನೀಡಿದ್ದಾರೆ. ರಸ್ತೆ ಕಾಮಗಾರಿ ಪೂರ್ಣಗೊಂಡ ಬಳಿಕ ಸಂಪರ್ಕದ ಜೊತೆಗೆ ಸರಕು ಸಾಗಾಣಿಕೆಗೆ ಅನುಕೂಲವಾಗಲಿದ್ದು ಈ ಭಾಗದ ಅಭಿವೃದ್ಧಿಗೆ ಅನುಕೂಲವಾಗಲಿದೆ ಎಂದ ಅವರು, ಇನ್ನು ಮಳೆಗಾಲ ಬರೋದಕ್ಕೂ ಮುನ್ನ 3 ತಿಂಗಳ ಅವಧಿಯಲ್ಲಿ ಗುಣಮಟ್ಟದೊಂದಿಗೆ ಕಾಮಗಾರಿ ಪೂರ್ಣಗೊಳಿಸಬೇಕು ಅಂತ ಗುತ್ತಿಗೆದಾರರಿಗೆ ಸೂಚಿಸಿದರು.
ನಾವು ಜನಕ್ಕೆ ನಿಯತ್ತಾಗಿರ್ಬೇಕು ಹೊರತು ಯಾರೋ ರಾಜಕಾರಣಿಗಳ ನಿಯತ್ತಾಗಿ ನಾವು ಕೆಲಸ ಮಾಡಬಾರ್ದು. ಫಸ್ಟು ಜನಕ್ಕೆ ನಿಯತ್ತಾಗಿ ಕೆಲಸ ಮಾಡಬೇಕು, ಆಮೇಲೆ ರಾಜಕಾರಣಿಗಳಿಗೆ, ಯಾರೇ ಅಧಿಕಾರಿಗಳಾಗಲಿ ಜನಗಳ ಕಷ್ಟ ಸುಖ, ಜನಗಳ ಸಮಸ್ಯೆ, ಅವರಿಗೆ ಒಂದು ಅವರ ಒಂದು ಸಮಸ್ಯೆಗಳ ಪೂರಕವಾಗಿ ಅವರ ಒಳ್ಳೆಯ ಒಂದು ಅವರು ಯಾವುದೋ ಉತ್ತಮವಾದಂಥ ಜೀವನವನ್ನ ನಿರ್ವಹಿಸಬೇಕಾದ್ರೆ ಅವ್ರಿಗೆ ಏನೇನು ಅನುಕೂಲಗಳು ಬೇಕು ಅದಕ್ಕೆ ಮಾಡೋಕ್ಕೋಸ್ಕರ ನಾವು ಸರ್ಕಾರ ಸಂಬಳ ಕೊಟ್ಟಿರೋದ್ರಿಂದ ಫಸ್ಟ್ ಒಬಿಡಿಯನ್ಸ್ ಆಗಿರುವುದು ಜನಕ್ಕೆ, ಆಮೇಲೆ ರಾಜಕಾರಣಿಗೆ ಒಬಿಡಿಯಂಟ್ ಆಗಿರಲಿ, ಇನ್ನೊಬ್ರಿಗಾರು ಒಬಿಡಿಯಂಟ್ ಆಗಿರಲಿ. ಅದು ಒಂದು ದೃಷ್ಟಿಯಿಂದಲೇ ನಾನು ಈ ಒಂದು ರಸ್ತೆಗೆ ಎಲ್ಲಿವರೆಗೂ ಹೋಗಿದೆ ಅಂದ್ರೆ ಸೆಕ್ರೆಟರಿವರೆಗೂ ಹೋಗಿ ಗಲಾಟೆ ಮಾಡಿದ್ದೀನಿ. ಆ ಫೋಟೋಗಳು ತಗೊಂಡೋಗ್ಬಿಟ್ಟು ಮಳೆಗಾಲದಲ್ಲಿ ಬಿದ್ದಿರೋದು ಎದ್ದಿರೋದೆಲ್ಲ ಫೋಟೋಗಳು ತಗೊಂಡೋಗಿ ಚರಂಡಿ ಥರ ಆಗಿದೆ ಇಂಥ ರಸ್ತೆನ ಇದೇನ್ ಮಾಡ್ತಾ ಇದೀರಿ ಅಂತ ಅಂದ್ಬಿಟ್ಟು ಸೆಕ್ರೆಟರಿ ಗಲಾಟೆ ಮಾಡಿ, ಚೀಫ್ ಇಂಜಿನಿಯರ್ ಗಲಾಟೆ ಮಾಡಿ ಈ ರೋಡನ್ನ ಇಷ್ಟು ಬೇಗ ಬರೋಕ್ಕೆ ವ್ಯವಸ್ಥೆ ಮಾಡಿದ್ದೀನಿ. ಅದರಲ್ಲಿ 10 ಕೋಟಿ ಅಷ್ಟೇ ಅಲ್ಲ, ಇನ್ನೂ ಒಂದು 2.5 ಕೋಟಿ ಬರಬೇಕೇ ಬರ್ತದೆ. ಅವ್ರು ಹೇಳಿದ್ದಾರೆ ಕೆಲಸ ಮಾಡಿಸಿ ನಾನು ಪೇಮೆಂಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಚೀಫ್ ಇಂಜಿನಿಯರು ಏನೇ ಕೆಲಸ ಇದ್ರು ಮಾಡಿಸಿ ಅಡಿಷನಲ್ ನನಗೆ ಅಮೌಂಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸುಮಾರು 12.5 ಕೋಟಿ, 13 ಕೋಟಿ, ಹೆಚ್ಚು 12.5 ಕೋಟಿ ವರ್ಕ್ ಆಗ್ತಿದೆ. ಇಂಥ ವರ್ಕನ್ನ ಇವತ್ತ ಭೂಮಿ ಪೂಜೆ ಮಾಡಿದ್ವಿ. ಅದರಲ್ಲೂ ಕೂಡ ಒಳ್ಳೆ ನಮ್ಮ ಕಾಂಟ್ರಾಕ್ಟರ್ ನಮಗೆ ಆತ್ಮೀಯರಾದಂತಹ ಆದಂಥ ದೇವರಾಜ್ ಅವರು ಮಾಡ್ತಾರೆ. ಅವ್ರೊಂದು ಕೆಲಸ ಹಿಡಿದ್ರೆ ಯಾವತ್ತೂ ಕೂಡ ಶೀಘ್ರಗತಿಯಲ್ಲಿ ಉತ್ತಮವಾಗಿ ಕೆಲಸ ನಿರ್ವಹಿಸುವಂಥ ಒಂದು ಹೆಸರು ಪಡೆದಿರುವಂಥವ್ರು. ಅದಕ್ಕೋಸ್ಕರ ಅವರು ತಗೊಂಡಿರೋದ್ರಿಂದ ಧೈರ್ಯವಾಗಿ ನಿಮ್ಮ ಮುಂದೆ ಬಂದು ಇಮಿಡಿಯೇಟ್ ಆಗಿ ಕೆಲಸ ತಗೋತಾರೆ. ಅವ್ರು ಹೇಳಿದರು, ನಾನು ಕೆಲಸಕ್ಕೆ ಬರ್ಬೇಕಾದ್ರೆ ಸುಮ್ಮನೆ ಬಂದು ಭೂಮಿ ಪೂಜೆ ಮಾಡಿ ಇನ್ನು 15 ದಿವಸಕ್ಕೆ ಬರೋದು, ತಿಂಗಳಿಗೆ ಬರೋದು ಆ ಕೆಲಸ ಮಾಡೋಲ್ಲ ಅಣ್ಣ. ನಾನು ಕೆಲಸ ಮಾಡ್ಬೇಕಾದ್ರೆ ಮೆಷಿನರಿ ಎಲ್ಲ ತಗೊಂಬಂದು, JCB ಎಲ್ಲ ತಗೊಂಬಂದು ಸ್ಟಾರ್ಟ್ ಮಾಡ್ತೀನಿ. ನಿಮ್ ಪೂಜೆ ಮಾಡಿದ ತಕ್ಷಣ ಏನೋ ಯಾವುದೋ ಒಂದು ಜಂಗಲ್ ಕ್ಲೀನ್ ಮಾಡೋದಾಗ್ಲಿ ಇನ್ನೊಂದಾಗ್ಲಿ ಮಾಡ್ಕೊಂಡು ಇಮಿಡಿಯೇಟ್ ವರ್ಕ್ ನಾನು ತಗೋತೀನಿ ಅಂತ ಹೇಳಿದ್ರು. ಆ ನಂಬಿಕೆ ನನಗೈತೆ. ಇಮಿಡಿಯೇಟ್ ಆಗಿ ಅವರು ಜನಕ್ಕೆ ತೊಂದರೆ ಆಗದಂಗೆ ಮಳೆಗಾಲ ಮುಗಿಯೋ ಹೊತ್ತಿಗೆ, ಮಳೆಗಾಲ ಸ್ಟಾರ್ಟ್ ಆಗೋ ಹೊತ್ತಿಗೆ ಎಷ್ಟು ತಿಂಗಳು ಬೇಕು ದೇವರಾಜು? ಹೆಚ್ಚು ಕಡಿಮೆ 3 ತಿಂಗಳೊಳಗೆ ಈ ರೋಡನ್ನ ಸಂಪೂರ್ಣ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಅವ್ರು ಒಂದ್ಸತಿ ಮಾತಾಡಿದ್ರೆ ಅದನ್ನ ಶ್ರಮ ಹಾಕಿ ಮಾಡೇ ಮಾಡ್ತಾರೆ. ಅದಕ್ಕೋಸ್ಕರ ಈ ರೋಡನ್ನ ಯಾರೂ ಕೂಡ ನಾಗರಿಕರು ಬೆರಳು ತೋರ್ದಂಗೆ ದೇವರಾಜ್ ಅವರೇ ಅಚ್ಚುಕಟ್ಟಾಗಿ ಮಾಡಿ ಮುಗಿಸ್ಕೊಡಿ ಈ ರೋಡ್ನ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿವಕುಮಾರ್ ರೆಡ್ಡಿ ಮಾತನಾಡಿ, ಶಾಸಕರು ಎಲ್ಲ ವರ್ಗದ ಮತ್ತು ಎಲ್ಲರ ಆಶೋತ್ತರಗಳಿಗೆ ಸ್ಪಂದಿಸ್ತಾ ಇದ್ದಾರೆ. ಮುಖಂಡ ರಾಕೇಶ್ ಮಾತನಾಡಿ, ಶಾಸಕರು ಯಾರನ್ನ ಸಹ ಕೈಬಿಟ್ಟಿಲ್ಲ, ಆದರೆ ಕೆಲವರು ಸ್ವಾರ್ಥ ಕಾರಣಕ್ಕೆ ಶಾಸಕರಿಂದ ದೂರವಾಗಿದ್ದಾರೆ. ಶಾಸಕರ ಅನುದಾನದ ಜೊತೆಗೆ ತಮ್ಮ ಸಂಸ್ಥೆಯ ಹಣದಿಂದಲೂ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡ್ತಿರುವ ಶಾಸಕರು ರಾಜ್ಯದ 224 ಕ್ಷೇತ್ರಗಳಲ್ಲಿ ಮಾದರಿ ಶಾಸಕರು ಅಂದರೆ ತಪ್ಪಿಲ್ಲ ಅಂತ ಹೇಳಿದರು.
ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತ ನಮ್ಮ ನೆಚ್ಚಿನ ಶಾಸಕರು ಗೌರಿಬಿದನೂರು ತಾಲೂಕು ಕಾಲಿದ್ದಾಗಿಂದನೂ ಇವತ್ತಿನವರೆಗೂ ಅದೇ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊತ ಬಂದಿದ್ದಾರೆ. ಯಾವುದೇ ಒಂದು ವರ್ಗದ ಯಾವುದೇ ಒಂದು ಜನ ಅಲ್ಲಿ ಅವರು ಆ ಪಾರ್ಟಿ ಈ ಪಾರ್ಟಿ ಅಂತ ಇವತ್ತವರೆಗೂ ಯಾರನ್ನೂ ಭೇದ ಭಾವ ಮಾಡಿಲ್ಲ. ಯಾರು ಆಪೋಸಿಟ್ ಪಾರ್ಟಿ ಹೋದ್ರು ಕೂಡ ಅವರು ಅವ್ರ ಕೆಲಸನ ಮಾಡಿಕೊಟ್ಟಿದ್ದಾರೆ. ಇವತ್ತು ಈ ಒಂದು ದೊಡ್ಡ ಒಂದು ರಸ್ತೆ ಕಾಮಗಾರಿಯನ್ನ ಸುಮಾರು ವರ್ಷಗಳಿಂದ ಎಲ್ಲ ನಮ್ಮ ಬಂದವರು ಹೇಳ್ತಾ ಇದ್ರು, ಸುಮಾರು ವರ್ಷಗಳಿಂದಾನೇ ಆಗದೆ ಇರೋ ಕೆಲಸನ ಬರೀ 2 ವರ್ಷದಲ್ಲಿ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಅದು ನಿಜವಾಗ್ಲೂ ತುಂಬಾ ಖುಷಿ ಕೊಡುವಂತ ಕೆಲಸ. ಇಡೀ ನಮ್ಮ ತಾಲೂಕಲ್ಲಿ ಖಂಡಿತವಾಗ್ಲೂ ನಮಗ್ ಭರವಸೆ ಇದೆ, ಯಾವುದೇ ಒಂದು ರಸ್ತೆ ಕೂಡ ಉಳಿಯಲ್ಲ. ನೆಕ್ಸ್ಟ್ 3 ವರ್ಷದಲ್ಲಿ ಏನಿದೆ ಪ್ರತಿಯೊಂದು ಕೂಡ ರಸ್ತೆಗಳೆಲ್ಲಾನು ಶಾಸಕರು ಮಾಡ್ಕೊಡ್ತಾರೆ ಅನ್ನೋ ಭರವಸೆ ನಮಗ್ ಖಂಡಿತ ಇದೆ. ಮತ್ತು ಶಾಸಕರು ಯಾವುದೇ ಕಾರಣಕ್ಕೂ ಕೂಡ ಹೇಳಿದ್ದ ಮಾತನ್ನ ತೆಗೆದಾಕುವಂತ ಕೆಲಸ ಮಾಡಲ್ಲ. ಈ ಕೆಲವ್ರು ಹೇಳ್ತಾರೆ ನಾವು ಮಾಡಿದ್ದೀವಿ, ನಾವು ಮಟ್ಟಿದ್ದೀವಿ, ನಾವೇ ಅದಕ್ಕೆ ಲೆಟರ್ ಕೊಟ್ಟಿದ್ದು, ನಾವೇ ಅದಕ್ಕೆ ಇದು ಮಾಡಿದ್ದು ಅಂತ. ಆದ್ರೆ 2 ವರ್ಷದಿಂದ ಏನ್ ಕಷ್ಟಪಟ್ಟಿದ್ದಾರೆ ಈ ರೋಡ್ ಮಾಡ್ಸೋದಕ್ಕೆ ಅನ್ನೋದು ನಮಗ್ ಗೊತ್ತಿದೆ. ಈ ಕಳೆದ 25 ವರ್ಷದಿಂದ ಯಾಕೆ ಕೆಲಸ ಮಾಡಿಲ್ಲ? ಅವಾಗ ಹಂಗಾದ್ರೆ ಏನ್ ಪ್ರಾಬ್ಲಮ್ ಇತ್ತು, ಏನ್ ಸಮಸ್ಯೆ ಇತ್ತು, ಏನ್ ಈ ಕಡೆ ಜನ ಏನ್ ಮೋಸ ಮಾಡಿದ್ದಾರೆ? ನಮ್ಮ ಶಾಸಕರು ಇವತ್ತು 2 ವರ್ಷದಿಂದನೂ ಸರ್ಕಾರದಲ್ಲಿ ಇರ್ತಕ್ಕಂಥ ಅನುದಾನ ಏನ್ ಬರ್ತಾ ಇದೆ ಏನ್ ಬರ್ತಾ ಇಲ್ಲ ಅಂತ ಪ್ರತಿಯೊಬ್ಬ ಪ್ರಜೆಗೂ ಗೊತ್ತು. ಶಾಸಕರ ಅನುದಾನ ಏನ್ ಬಂದಿಲ್ಲ ಅನ್ನೋದು. ಆದ್ರೂ ಕೂಡ ಇಂಥ ಒಂದು ಸಂದರ್ಭದಲ್ಲಿ ಸರ್ಕಾರದಿಂದ ಅನುದಾನ ತಂದು ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಗೌಡ್ರಿಗೆ ಇಡೀ ತಾಲೂಕಿನ ಪರವಾಗಿ, ಹೋಬಳಿ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ಬೇಕು.
ನಾವು ನೆಕ್ಸ್ಟು ಇನ್ನ 3 ವರ್ಷದಲ್ಲಿ ಏನೇನು ಅಣ್ಣವರು ಅಂದ್ಕೊಂಡಿದ್ದಾರೆ ಅದಕ್ಕೆಲ್ಲನೂ ಸಾಥ್ ಕೊಡಬೇಕು ಅಂದ್ರೆ ಜನ ಅವ್ರನ್ನ ಬೆಂಬಲಿಸಬೇಕು. ನೆಕ್ಸ್ಟ್ 2028ನೇ ಇಸ್ವಿಲೂ ಕೂಡ ಅವರು ಶಾಸಕರಾಗಿ ಆಯ್ಕೆಯಾಗಿ ಬರಬೇಕು. ಅವರು ಕಳೆದ 2 ವರ್ಷದಿಂದ ಮಾತ್ರ ಶಾಸಕರಲ್ಲ, ನಾವು ಅನ್ಕೊಂಡಿರೋದು ಕಳೆದ 5 ವರ್ಷದಿಂದ ಅವರೇ ಶಾಸಕರು. ಯಾಕೆಂದ್ರೆ ಅವ್ರು 5-6 ವರ್ಷದಿಂದನೂ ಅವರು ಜನಸೇವೆ ಮಾಡ್ಕೊಂಡ್ ಬಂದಿದ್ದಾರೆ, ಹೌದಾ ಅಲ್ವಾ? 5-6 ವರ್ಷದಿಂದ ಇವತ್ತಿಗೂ ಕೂಡ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಅವ್ರ ಮನೆ, ಅವರು ಗೃಹ ಕಚೇರಿಗೆ ಹೋದ್ರೆ ಇವತ್ತು ಕೂಡ ಬಡವರು ತಗೊಂಡೋಗಿ ಲಗ್ನ ಪತ್ರಿಕೆ ಕೊಟ್ರೆ ಅವ್ರಿಗೆ ಒಂದ್ 5,000 ದುಡ್ಡು ಕೊಟ್ಟು ಕಳಿಸ್ತಾರೆ. ಇವತ್ತು ಕೂಡ ಯಾರು ಹಾಸ್ಪಿಟ್ಲ್ ಅವ್ರು ಹೋದ್ರೆ ಅವ್ರಿಗೊಂದು ಕೈಲಾದಷ್ಟು ಸಹಾಯ ಮಾಡ್ತಾರೆ. ಯಾರು ಮಾಡ್ತಾರೆ ಸರ್ ಗೆದ್ಮೇಲೆ? ಯಾವ ಶಾಸಕರಾದ್ರೂ ಮಾಡ್ತಾರಾ? ಇಡೀ 224 ಜನ ಕ್ಷೇತ್ರದಲ್ಲಿ ನಾನಂತೂ ನೋಡಿಲ್ಲ ಈ ತರ ಶಾಸಕರನ್ನ. ಮತ್ತೆ ಎಷ್ಟೋ ಜನಕ್ಕೆ ಅವರೇ ಬಿಟ್ಟವ್ರೆ ಅಂತ ಅಂತಾರೆ. ಸತ್ಯವಾಗ್ಲೂ ಬಿಟ್ಟಿಲ್ಲ ರೀ, ಅವ್ರುಗಳು ಬಿಟ್ಟೋಗಿದ್ದಾರೆ ಅಷ್ಟೇ. ಕೆಲವ್ರಿಗೆ ಅವ್ರವ್ರ ಸ್ವಾಯರ್ಜಿತವಾದ ಕೆಲಸಗಳಾಗ್ದಿರೋದಕ್ಕೆ ಅವ್ರು ಬಿಟ್ಟೋಗಿದ್ದಾರೆ. ಇವಾಗ ನಾವು ಹೋಗ್ ಕೇಳಿದ್ರೆ ನಮ್ಗೇನು ಕೆಲಸ ಇವತ್ತವರೆಗೂ ಇಲ್ಲ ಅಂತ ಹೇಳಿಲ್ಲಪ್ಪ. ಯಾಕಂದ್ರೆ ನಾವು ನಮ್ಮ ಸ್ವಂತಕ್ಕೋಸ್ಕರ ಕೇಳಲ್ಲ, ಜನಕ್ಕೋಸ್ಕರ ಕೇಳ್ತೀವಿ. ನಾವು ಜಸ್ಟ್ ಒಂದು ಫೋನ್ ಮಾಡಿದ್ರೆ ಅಣ್ಣ ಇಂಥವ್ರು ಬರ್ತಾ ಇದಾರಣ್ಣ, ಅವ್ರಿಗೂ ಮಾಡಲ್ಲ, ನಾವು ಶ್ರೀನಿವಾಸ್ ಗೌಡ್ರು ಮಾಡ್ತೀವಿ. ಅಣ್ಣ ಇಂಥವ್ರು ಬರ್ತಾ ಇದಾರೆ ನಮ್ಮ ಊರಿಂದ, ಪಾಪ ಬಡವರಣ್ಣ, ಅವ್ರ ಮದ್ವೆಗೆ ಏನೋ ಒಂದ್ ಸ್ವಲ್ಪ ಸಹಾಯ ಮಾಡೋಣ, ಜಸ್ಟ್ ಫೋನ್ ಮಾಡಿದ್ರೆ ಸಾಕು ಕೊಟ್ಟು ಕಳಿಸ್ತಾರೆ. ಇಂಥ ಶಾಸಕರು ಬೇಕಾ ನಮ್ಗೆ? ನೆಂತವ್ರು ಬೇಕ್ರಿ ಹೇಳಿ?
ಈ ಒಂದು ಸಂದರ್ಭದಲ್ಲಿ ಹೊಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗೀತಾ ನಾಗರಾಜ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಹಾಗೂ ಹಾಲಿ ಸದಸ್ಯರಾದ ಕುಮಾರಿ ಲಕ್ಷ್ಮೀ ನರಸಮ್ಮ, ಮುಖಂಡರಾದ ಬೊಮ್ಮಣ್ಣ, ಚಿಕ್ಕಣ್ಣ, ಲಕ್ಷ್ಮಣರಾವ್, ಕೆಂಪಣ್ಣ, ಗಂಗಾಧರಪ್ಪ, ಚಂದ್ರಣ್ಣ, ನಿವೃತ್ತ ಶಿಕ್ಷಕರಾದ ಚೆನ್ನಿಗರಾಯಪ್ಪ, ಗ್ರಾಮ ಪಂಚಾಯತ್ ಒಕ್ಕೂಟದ ಜಿಲ್ಲಾಧ್ಯಕ್ಷರಾದ ರೇವಣಸಿದ್ದೇಶ್ವರ, ರಾಮಚಂದ್ರ, ಲಕ್ಷ್ಮಣ್, ನರೇಂದ್ರ ರೆಡ್ಡಿ, ಚಾಯಣ್ಣ, ಡಿಡಿ ಹನುಮಂತರಾಯಪ್ಪ, ಕೇಶವರೆಡ್ಡಿ, ಕರವೇ ನಾರಾಯಣಗೌಡ ಬಣದ ತಾಲೂಕು ಅಧ್ಯಕ್ಷ ನರೇಂದ್ರ ರೆಡ್ಡಿ, ಗಂಗಾಧರ್, ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ರಾಘವೇಂದ್ರ, ದೇವರಾಜ್, ಸುನಿಲ್, ರೆಹಮಾನ್, ನರಸಿಂಹರೆಡ್ಡಿ ಸೇರಿದಂತೆ ಇನ್ನಿತರರು, ಇನ್ನು ಹಲವು ಮುಖಂಡರು ಹಾಜರಿದ್ದರು.